ನಮಸ್ಕಾರ ಸ್ನೇಹಿತರೆ, ಜಾನಪದ ಹಾಡುಗಳಲ್ಲಿ, ಜಾನಪದ ಗೀತೆ ಅಥವಾ ಜಾನಪದ ಹಾಡುಗಳಲ್ಲಿ ಹಲವಾರು ಪ್ರಕಾರಗಳಿದ್ದಾವೆ. ಅದರಲ್ಲೂ ಹೆಣ್ಣು ಮಕ್ಕಳು ಹಾಡ್ತಕ್ಕಂಥ ಜಾನಪದ ಗೀತೆಗಳು ತುಂಬಾನೇ ಇದ್ದಾವೆ. ಅದರಲ್ಲಿ ಬೀಸುಕಲ್ಲ ಪದ, ಸೋಬಾನೆ ಪದ, ಹೀಗೆ ಯಾವುದೇ ಹಾಡುಗಳಾದರೂ ಕೂಡ ತನ್ನ ತವರು ಅಂದರೆ ಹೆಣ್ಮಕ್ಳಿಗೆ ಎಲ್ಲಿಲ್ಲದ ಪ್ರೀತಿ, ಅಚ್ಚುಮೆಚ್ಚು. ಹಾಗಾಗಿ ತವರು ಯಾವಾಗಲೂ ಚೆನ್ನಾಗಿರ್ಬೇಕು ಅಂತೇಳಿ ಹೇಳ್ತಕ್ಕಂಥದ್ದು ವಾಡಿಕೆ ಹಳ್ಳಿ ಮಕ್ಕಳಲ್ಲಿ. ಈ ಒಂದು ಹಾಡು ಅಂದರೆ ಒಬ್ಬ ಹೆಣ್ಮಗಳು ಹೂವನ್ನ ಕಟ್ಟುವಾಗ ಕೂಡ ತವರನ್ನ ಹೇಗೆ ನೆನ್ಪು ಮಾಡ್ಕೊಳ್ತಾರೆ, ಯಾವ ಹಾಡು ಹೇಳ್ತಾಳೆ ಅನ್ನೋದನ್ನ ಇವತ್ತು ಹಾಡಲಿಕ್ಕೆ ಇಷ್ಟಪಡ್ತೇನೆ. ಸಾಗಲಿಲ್ಲ ಹೂವ ಮಾಲೆ, ಒಬ್ಬಾಳೆ ಕಟ್ಟಿ ಕಟ್ಟಿ ಸೋತವಲ್ಲೆ ನನ್ನ ರೆಟ್ಟಿ, ಸಾಗಲಿಲ್ಲ ಹೂವ ಮಾಲೆ. ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ, ಹಾ ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ. ಒಬ್ಬಾಳೆ ಕಟ್ಟಿ ಕಟ್ಟಿ ಸೋತವಲ್ಲೇ ನನ್ನ ರೆಟ್ಟಿ, ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ. ಒಬ್ಬಾಳಿರ ಮನೆಗೆ ಹಬ್ಬದಿರಿ ಮಲ್ಲಿಗೆ, ಒಬ್ಬಾಳಿರ ಮನೆಗೆ ಹಬ್ಬದಿರಿ ಮಲ್ಲಿಗೆ, ಒಬ್ಬಾಳೆ ಕುಯ್ದು ಮುಡಿಲಾರೆ, ಒಬ್ಬಾಳೆ ಕುಯ್ದು ಮುಡಿಲಾರೆ ಮಲ್ಲಿಗೆ, ಹಬ್ಬಿರಿ ನನ್ನ ತವರಿಗೆ, ಹಬ್ಬಿರಿ ನನ್ನ ತವರಿಗೆ, ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ, ಹಾ ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ. ಊರಿನಾಚೆ ನೀರು ನೀರಾಚೆ ತಾವರೆ, ಊರಿನಾಚೆ ನೀರು ನೀರಾಚೆ ತಾವರೆ, ತಾವರೆ ಆಚೆ ತವರೂರು, ತಾವರೆ ಆಚೆ ತವರೂರಿಗೋದರೆ ತಿರುಗಿ ಬರೋಕೆ ಮನಸ್ಸಿಲ್ಲ, ತಿರುಗಿ ಬರೋಕೆ ಮನಸ್ಸಿಲ್ಲ, ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ, ಹಾ ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ. ಅಣ್ಣ ಬಾಳಿದರೇನು ತಮ್ಮ ಬಾಳಿದರೇನು, ಅಣ್ಣ ಬಾಳಿದರೇನು ತಮ್ಮ ಬಾಳಿದರೇನು, ನನ್ನ ಕೈ ಹಿಡಿದ ಸರದಾರ, ನನ್ನ ಕೈ ಹಿಡಿದ ಸರದಾರ ಬಾಳಿದರೆ ಉಣಬಹುದು ದಾನ ಕೊಡಬಹುದು, ಉಣಬಹುದು ದಾನ ಕೊಡಬಹುದು. ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ, ಆ ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ. ಅಕ್ಕನ ಮಕ್ಕಳ ಎತ್ತಿ ಮುದ್ದಾಡಿದ್ದೆ, ಅಕ್ಕನ ಮಕ್ಕಳ ಎತ್ತಿ ಮುದ್ದಾಡಿದ್ದೆ, ಅತ್ತಾರೆ ಹಾಲ ಕುಡಿಸಿದ್ದೆ, ಅತ್ತಾರೆ ಹಾಲ ಕುಡಿಸಿದ್ದೆ, ಅವು ನನ್ನ ಚಿಕ್ಕವ್ವ ಎಂದು ಕರೆದಾವ. ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ, ಹಾ ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ. ಒಬ್ಬಾಳೆ ಕಟ್ಟಿ ಕಟ್ಟಿ ಸೋತವಲ್ಲೇ ನನ್ನ ರೆಟ್ಟಿ, ಸಾಗಲಿಲ್ಲ ಹೂವ ಮಾಲೆ, ಹೇ ಸಾಗಲಿಲ್ಲ ಹೂವ ಮಾಲೆ, ಹಾ ಸಾಗಲಿಲ್ಲ ಹೂವ ಮಾಲೆ, ಸಾಗಲಿಲ್ಲ ಹೂವ ಮಾಲೆ.